ನಾಯಕನಹಟ್ಟಿಯ ಸರ್ಕಾರಿ ಉರ್ದು ಶಾಲೆಯಲ್ಲಿ 1930ನೇ ಇಸ್ವಿಯಲ್ಲಿ ನಾಯಕನಹಟ್ಟಿ ಪಟ್ಟಣದಲ್ಲಿ ಸ್ಥಾಪನೆಯಾಗಿರುವುದು ತುಂಬ ಸಂತೋಷದ ಸಂಗತಿ. ಆದರೆ ದುಃಖದ ಸಂಗತಿ ಕೂಡ ಇದೆ. ನಮ್ಮ ಸರ್ಕಾರದ ಮಂಜೂರಾದ ಶಾಲೆಯು ಇತಿಹಾಸ ಪುಟಗಳಲ್ಲಿ ಒಂದಾಗಿದೆ. 1930ರಲ್ಲಿ ನಾಯಕನಹಟ್ಟಿಯಲ್ಲಿ ಪ್ರಾರಂಭವಾಗಿ ಮಸೀದಿ ಹತ್ತಿರ ಬಾಡಿಗೆ ಮನೆಯಲ್ಲಿ ಶಾಲೆ ನಡೆಸುತ್ತಾ ಬಂದಿದ್ದಾರೆ. ಸುಮಾರು ಇಲ್ಲಿಗೆ ಈ ಉರ್ದು ಶಾಲೆ ಸುಮಾರು 94 ವರ್ಷಗಳ ಕಾಲ ನಿರಂತರವಾಗಿ ಮುಂದುವರಿಸಿಕೊಂಡು ಬಂದಿದೆ. ಬಾಡಿಗೆ ಮನೆಯಲ್ಲಿ ಸರ್ಕಾರದಿಂದ ಬಾಡಿಗೆ ಕಟ್ಟಿ ಅದು ಎಷ್ಟೋ ವಿದ್ಯಾರ್ಥಿಗಳು, ಶಿಕ್ಷಕರು ಉನ್ನತ ಹುದ್ದೆಯನ್ನು ಮತ್ತು ಪದವಿಯನ್ನು ತೆಗೆದುಕೊಂಡಿರುವುದು ಶಾಲೆಯ ಒಂದು ಕೀರ್ತಿಯಾಗಿದೆ. ಇದು ಅಲ್ಲದೆ 1999ರಲ್ಲಿ ಮುಸ್ಲಿಂ ಸಮುದಾಯದ ಮುಖಂಡರಾದ ಟಿಪ್ಪು ಸಾಬ್ ಅವರು ಶಾಲೆಯನ್ನು ಶಾದಿ ಮಹಲ್ ಜಾಗದಲ್ಲಿ ಪುನರ್ ಪ್ರಾರಂಭಿಸಬೇಕು ಅಂತ 1999ರಲ್ಲಿ ಈ ಸ್ಥಳಕ್ಕೆ ಬಂದು 1ರಿಂದ 7ನೇ ತರಗತಿವರೆಗೂ ಶಾಲೆ ನಡೆಸುತ್ತಾ ಬಂದಿದ್ದಾರೆ. ಒಂದು ದುಃಖದ ಸಂಗತಿ ಅಂದರೆ ಇಲ್ಲಿನ ಮಕ್ಕಳಿಗೆ ಈಗ ಆಟದ ಮೈದಾನ ಇಲ್ಲ. ಅದಕ್ಕೆ ಸಂಬಂಧಪಟ್ಟ ರಾಜಕಾರಣಿಗಳು ಈ ಒಂದು ಶಾಲೆಗೆ ಆಟದ ಮೈದಾನ ಒದಗಿಸಬೇಕು ಅಂತ ಸಂದರ್ಭದಲ್ಲಿ ಮನವಿಯನ್ನು ಮಾಡಿದ್ರು. ಉರ್ದು ಶಾಲೆ ಮಕ್ಕಳಿಗೆ ಏನಾದರೂ ತೊಂದರೆ ಆದರೆ ಜಿಲ್ಲಾಧಿಕಾರಿಗಳು, ಶಿಕ್ಷಣ ಇಲಾಖೆ, ಪಟ್ಟಣ ಪಂಚಾಯತ್ ಹಾಗೂ ತಹಶೀಲ್ದಾರ್ ರೆಹಮಾನ್ ಪಾಷಾ ಅವರು ಹೊಣೆಯಾಗಿರುತ್ತಾರೆ ಅಂತ ಸಂದರ್ಭದಲ್ಲಿ ಗ್ರಾಮಸ್ಥರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಾಯಕನಹಟ್ಟಿ ಪಟ್ಟಣದ ಸರ್ಕಾರಿ ಉರ್ದು ಶಾಲೆಯ ಮುಖ್ಯ ಶಿಕ್ಷಕರಾದ ಸೈಯದ್ ವಾಹಿದ್ ಬಾಷಾ ಅವರು ಕೂಡ ಮಾತನಾಡಿದರು. 88 ವಿದ್ಯಾರ್ಥಿಗಳಿದ್ದು ಅದರಲ್ಲಿ ಸುಮಾರು 36 ಗಂಡು ಹಾಗೂ 52 ಹೆಣ್ಣು ಮಕ್ಕಳು ಇದ್ದಾರೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಸೈಯದ್ ವಾಹಿದ್ ಬಾಷಾ, ಇಂದ್ರಾಯಣಿ, ಮಹಮ್ಮದ್ ಸಮೀವುಲ್ಲಾ ಶಿಕ್ಷಕರು ಹಾಗೂ ಶಿಕ್ಷಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, Chitradurga.
ಯಾವುದೇ ರೀತಿಯಲ್ಲಿ ಡೆಸ್ಕ್ ಇಲ್ಲ. ನೀವು ಓದಿಸ್ತೀರಮ್ಮ? ನೀವು ಓದಿಸ್ತೀರಿ, ನೀವು ಹೇಳ್ಕೊಡ್ತೀರಿ, ಹುಡುಗರಿಗೆ ಹೇಳ್ಕೊಡ್ರಿ. ನೀವು ಹುಡುಗರಿಗೆ ಹೇಳ್ಕೊಡ್ತೀರಿ, ಕುಂದರ್ಸಿ ಹೇಳ್ಕೊಡ್ತೀರಿ. ಓದಿಸ್ತೀರ? ತುಂಬ ಪಳ್ಳಮ್ಮ, ತುಂಬ ಪಳ್ಳೆ ತರೋ, ಪಳ್ಳೆ ತರೋ, ತುಂಬ ಪಳ್ಳೆ ತರೋ, ತುಂಬ ಪಳ್ಳೆ ತರೋ. ಆ ಕಡೆ, ಆ ಕಡೆ ಬಿಟ್ಟರೆ ಅದು ನೋಡಿ.
ಹಾಂ.
बे अलिफ दो ज़बर बन। ये कौन सी अलामत माँ?
ನೀರಿನ ಪೈಪ್ ಐತಲ್ಲ.
तनवीन की अलामत। कौन सी अलामत है वो? तनवीन की अलामत। अलिफ बोलो, अलिफ दाल। बे अलिफ दो ज़बर बन। अद बन।
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಮನವಿ ಏನಂದರೆ, ಉರ್ದು ಶಾಲೆಯಲ್ಲಿ ಭಾಳ ಅನುಕೂಲ ಏನು ಅನನುಕೂಲ ಏನೂ ಇಲ್ಲ. ಅದ್ರಾಗ ಬೇರೆ ಆಟದ ಮೈದಾನ ಇಲ್ಲ. 193, 94 ಸರ್ವೆ ನಂಬರ್ನಲ್ಲಿ 20 ಎಕರೆ ಜಾಗ ಇದೆ. ಅದ್ರಾಗೆ ದಯಮಾಡಿ ನಮ್ಮ ಶಾಸಕರು, ನಮ್ಮ ಗೌರ್ಮೆಂಟ್ನವರು, ನಮ್ಮ DDPಯರು, ನಮ್ಮ ಪಟ್ಟಣ ಪಂಚಾಯತಿಯರು ಉರ್ದು ಶಾಲೆಗೆ ಒಂದು 3 ಎಕರೆನೋ 2 ಎಕರೆನೋ ಜಾಗ ಕೊಟ್ಟರೆ ಆಟದ ಮೈದಾನ ಆಗ್ತೈತೆ, ಹುಡುಗರಿಗೆ ಓದೋಕ್ಕೂ ಚೆನ್ನಾಗಿರ್ತೈತೆ, ಅವರಿಗೂ ಒಂದು ಉತ್ಸಾಹ ಬರ್ತೈತೆ. ಆಟ ಆಡಿದ್ದೀವಿ ನಾವು, ಇವತ್ತು ಗೆಲ್ಲಿತಾ ಇದ್ದೀವಿ, ಇನ್ನು ಓದಬೇಕು, ನಾವು ಮುಂದೆ ಬೆಳಿಬೇಕಂತ ಅವ್ರಿಗೆ ಬರ್ತೈತೆ. ಇದ್ರಾಗಿರೋ ಜಾಗಗೆ ಈ ಜಾಗದಾಗೆ ಭಾಳ ಕಷ್ಟ ಆಗ್ತೈತೆ ಹುಡುಗರು ಓದಾಗೆ, ಕುತ್ಕೊಂಬಾಕಿಲ್ಲ, ಅದ್ರಾಗ ಬರೀ ಡೆಸ್ಕ್ ಇಲ್ಲ. ಭಾಳ ಉರ್ದು ಶಾಲೆ ಅಂದರೆ ಹಿಂದೆ ಇರೋದಂದರೆ ಉರ್ದು ಶಾಲೆ ನಾಯಕನಹಟ್ಟಿ ಪಟ್ಟಣ ಪಂಚಾಯತಿ 7ನೇ ವಾರ್ಡ್ನಾಗೆ ಭಾಳ ಹಿಂದೆ ಐತೆ ಶಾಲೆ. ಇದಕ್ಕೇನಾನ ಮಾಡಿ ನಮ್ಮ ಶಾಸಕರಿದ್ದಾರೆ, MLA NY ಸಾಹೇಬ್ರು ಇದ್ದಾರೆ, ಆಮೇಲೆ ಪಟ್ಟಣ ಪಂಚಾಯತಿಯರು ಇದ್ದಾರೆ. ಇದಕ್ಕೇನಾನ ಮಾಡಿ ಏನಾನ ಎಲ್ಲ ಸೌಲಭ್ಯ ಮಾಡಿದರೆ ಭಾಳ ಒಳ್ಳೆಯದಾಗ್ತೈತೆ. ಎಲ್ಲರಿಗೂ ನಮಸ್ಕಾರ.
ಮತ್ತು ಅದೇ ರೀತಿಯಾಗಿ ನಾನು ಇಲ್ಲಿಗೆ ಬಂದು ಸ್ವಲ್ಪ ನೋಡಿದಾಗ ಏನಾಗುತ್ತೆ, ಶಾಲಾ ಮಕ್ಕಳಲ್ಲಿ ಒಂದು ಈ ಉರ್ದು ಶಾಲೆಯಲ್ಲಿ ಬಂದು ಒಂದು ಕೊರತೆ ಏನಂತಂದರೆ, ನಾವು ಇಲ್ಲಿ ಗಮನಿಸಿದಾಗ ಮಕ್ಕಳಿಗೆ ಆಟದ ಮೈದಾನ ಇಲ್ಲ ಏನಿಲ್ಲ. ಮತ್ತು ಅದೇ ರೀತಿಯಾಗಿ ಆಟದ ಮೈದಾನದ ಜೊತೆಗೆ ನಾವು ಬಿಲ್ಡಿಂಗ್ಗಳನ್ನು ಪರಿಶೀಲನೆ ಮಾಡಿ ನೋಡಿದಾಗ ಎಲ್ಲ ಬಿಲ್ಡಿಂಗ್ ಎಲ್ಲ ಪೇಂಟ್ ಹೋಗಿದೆ, ಮತ್ತು ಎಲ್ಲ ಬೀಟ್ ಬಿಟ್ಬಿಟ್ಟಿದೆ, ಮತ್ತು ಸೀಟುಗಳೆಲ್ಲ ಒಡೆದೋಗಿದ್ದಾವೆ, ಮತ್ತು ಮಕ್ಕಳಿಗೆ ಪೀಠೋಪಕರಣಗಳ ವ್ಯವಸ್ಥೆ ಇಲ್ಲ ಏನಿಲ್ಲ. ಆದರೆ ಇದುವರೆಗೆ ಆಯಿತು ಯಾವ ಸರ್ಕಾರದವರು ಏನು ಮಾಡಿದ್ರು ಏನು ಬಿಡಿದ್ರು ಗೊತ್ತಿಲ್ಲ. ಆದಷ್ಟು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು DDPI ಅವರು ಮತ್ತು ತಹಶೀಲ್ದಾರ್ ಆಗಿರ್ಬೋದು ಮತ್ತು ಜಿಲ್ಲಾಧಿಕಾರಿಗಳಾಗಿರ್ಬೋದು ಹಾಗೂ ನಮ್ಮ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಾಗಿರ್ಬೋದು, ಅವರೆಲ್ಲ ಈ ಒಂದು ಶಾಲೆಗೆ ಒಂದ್ಸರಿ ವಿಸಿಟ್ ಕೊಡಬೇಕು. ವಿಸಿಟ್ ಕೊಟ್ಟು ಇವರಿಗೆ ಆಗಿರ್ತಕ್ಕಂಥದ್ದು ಒಂದು 4 ಎಕರೆ ಅಥವಾ 5 ಎಕರೆಯನ್ನ ಜಮೀನನ್ನು ಈ ಶಾಲೆಗೋಸ್ಕರ ಮಂಜೂರಾತಿ ಮಾಡಬೇಕು. ಯಾಕಂದ್ರೆ ಇವತ್ತಿನ ದಿವಸ ಪ್ರತಿದಿನ ಜನಗಳ ಒಂದು ಸಹಕಾರದೊಂದಿಗೆ ಕೆಲಸ ಕಾರ್ಯಗಳು ನೆರವೇರಿದಾಗ ಏನಾಗುತ್ತೆ, ತನ್ನ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡ್ಸೋಕ್ಕೆ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಜಾಗ ಇಲ್ಲ ಏನಿಲ್ಲ ಅಂತಂದಾಗ ಏನಾಗುತ್ತೆ ಅಂತಂದ್ರೆ, ಅತಿ ಹೆಚ್ಚಿನದಾಗಿ ಆಂಗ್ಲ ಶಾಲೆಗಳಿಗೆ ಏನೋ ಹೊಂದ್ಕೊಂಡಿರೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅಲ್ಲಿಗೆ ಮಕ್ಕಳನ್ನ ಕಳ್ಸಕ್ಕೆ ಇಷ್ಟಪಡ್ತಿದ್ದಾರೆ ವಿನ ಯಾವುದೇ ಕಾರಣಕ್ಕೂ ಸರ್ಕಾರಿ ಶಾಲೆಗಳಿಗೆಲ್ಲ ಕಳ್ಸಕ್ಕೆ ಇಷ್ಟಪಡ್ತಿಲ್ಲ ಏನಿಲ್ಲ. ಇಲ್ಲಿ ಸುಮಾರು ಅಂತಂದ್ರೆ ನಾನು ಬಂದು ಇಲ್ಲಿ ಇದೇ ಶಾಲೆಯಲ್ಲಿ ನೋಡಿದಾಗ ಸುಮಾರು 1ನೇ ತರಗತಿಯಿಂದ ಅಪ್ ಟು 7ನೇ ತರಗತಿವರೆಗೆ ಮಾತ್ರ ಎಷ್ಟು ಒಂದು 58 ಜನಗಳು ಹುಡುಗರು ಮಾತ್ರ ಇದ್ದಾರೆ.
88, 88.
88 ಜನ ಹುಡುಗರು ಮಾತ್ರ ಇದ್ದಾರಂತೆ. ಅದೇ ರೀತಿಯಾಗಿ ನಾವು ಶಾಲೆ ಉನ್ನತ ಮಟ್ಟದಲ್ಲಿ ನಾವು ತಗೊಂಡೋದಾಗ ಜಾಸ್ತಿ ಮಕ್ಕಳು ಹಾಕೋ ಸಂಭವನೂ ಇರುತ್ತೆ. ಆದ್ದರಿಂದ ದಯವಿಟ್ಟು ಸರ್ಕಾರಕ್ಕೆ ಮನವಿ ಏನಂತಂತಂದರೆ, ನಮ್ಮ ಈ ಭಾಗದ ಶಾಸಕರಾಗಿರ್ತಕ್ಕಂಥ ಶ್ರೀಯುತ NY Gopalakrishna ಸಾಹೇಬರು ಈ ಒಂದು ಉರ್ದು ಶಾಲೆಗೆ ಭೇಟಿ ನೀಡಬೇಕು. ಭೇಟಿ ನೀಡಿ ಇಲ್ಲಿನ ಕುಂದುಕೊರತೆಗಳನ್ನು ಆಲಿಸಿ ಇವರಿಗೆ ಅತಿ ಹೆಚ್ಚಿನದಾಗಿ ಅನುದಾನ ಇರ್ಬೋದು, ಮತ್ತು ಏನು ಸರ್ಕಾರಿ ಜಮೀನನ್ನು ಮಂಜೂರಾತಿ ಮಾಡಿ ಈ ಶಾಲೆಯನ್ನು ವರ್ಗಾವಣೆ ಬೇರೆ ಕಡೆಗೆ ಸ್ಥಳಾಂತರ ಆಗಿರ್ಬೋದು, ಅದನ್ನು ಮಾಡಿಕೊಡ್ಬೇಕಂತ ಅವರಲ್ಲಿ ಎಲ್ಲ ಅಧಿಕಾರಿಗಳಲ್ಲಿ ಮತ್ತು ನಾನು ಕೇಳ್ತಾ ಇದ್ದೇನೆ. ಈ ಒಂದು ಕರೆಗೆ ತಾವೆಲ್ಲರೂ ಸ್ಪಂದಿಸ್ಬೇಕಂತ ಕೇಳ್ತಾ ಈ ನನ್ನ ಮಾತನ್ನು ಮುಗಿಸ್ತೇನೆ.
ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ನಾಯಕನಹಟ್ಟಿ 1930ನೇ ಸಾಲಿನಲ್ಲಿ ಇದು ಸ್ಥಾಪನೆ ಆಗಿದ್ದು, ಮೊದಲೇ ನಾವು 1930ರಿಂದನೂ ಮಸೀದಿ ಜಾಗದಲ್ಲಿ ಬಾಡಿಗೆ ಸಹಿತ ನಾವು ಶಾಲೆ ನಡೆಸ್ತಾ ಇದ್ವಿ. ಆಮೇಲೆ ಅದೇ ಥರ ಇದು ಪರಂಪರೆಯಾಗಿ ಎಲ್ಲ 1930ರಿಂದನೂ 2002 ಅಥವಾ 2000ವರೆಗೆ ಬಾಡಿಗೆ ಸರ್ಕಾರಕ್ಕೆ ಗೌರ್ಮೆಂಟ್ ಇದು ಬಾಡಿಗೆ ಕೊಡ್ತಾ ಇದ್ವಿ. ಆಮೇಲೆ ನಮ್ಮ ಅಧಿಕಾರಿಗಳಿಂದ ಆರ್ಡ್ರ್ ಬಂತು ಒಂದು, ಇಲ್ಲಿದ್ರೆ ಶಾಲೆ ಜಾಗ ತೋರಿಸ್ರಿ, ಇಲ್ಲ ಅಂದರೆ ನೀವು ಶಾಲೆಯನ್ನು ಬೇರೆ ಕಡೆ ಬೇರೆ ಶಾಲೆಯ ಜಾಗದಾಗ ಜಾಗ ಇದೆ ಅಲ್ಲೋಗಿ ಕಟ್ಕೊಳ್ರಿ, ಏಕೆ ಕಾಲೋನಿ ಶಾಲೆ ಅಂತ ಹೇಳಿ. ಆಮೇಲೆ ನಾವು ಎಲ್ಲ ಸಮುದಾಯ ಸೇರಿಸಿ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಈ ಥರ ನಮಗೆ ಆರ್ಡ್ರ್ ಬಂದಿದೆ, ಈಗ ಶಾಲೆಯಲ್ಲಿ ನಡ್ಸಂಗಿಲ್ಲ ನಾವು ಬಾಡಿಗೆ, ಆದ ಕಾರಣ ನೀವು ಏನೋ ನಮಗೆ ಸವಲತ್ತು ಮಾಡಿರಿ ಅಂತ ಹೇಳಿದ್ರೆ ಊರಿನವರೆಲ್ಲ ಒಪ್ಕೊಂಡು ಶಾದಿ ಮಹಲ್ ಜಾಗದಲ್ಲಿ 30 ಇಂಟು 140 ಶಾದಿ ಮಹಲ್ ಜಾಗದಲ್ಲಿ ನಮಗೆ ಗವರ್ನರ್ ಹೆಸರಿಗೆ ನಮಗೆ ಜಾಗ ಮಾಡಿಕೊಟ್ರು ಅವರು 30 ಇಂಟು 140ಲ್ಲಿ. ಬರೀ ಶಾಲೆ ಇದಕ್ಕೆ ಎಂಥದ್ದು ರೂಮುಗಳಿಗೆ ಮಾತ್ರ ಜಾಗ ನಮಗೆ ಸೀಮಿತ ಆಯ್ತು ಸರ್, ಆಟದ ಮೈದಾನ ಇಲ್ಲ ನಮಗೆ. ಮತ್ತು ಇಲ್ಲಿ ಪಕ್ಕದ ಕಾಂಪೌಂಡು ನಮಗೆ ಸ್ವಲ್ಪ ಕಾಂಪ್ಲಿಕೇಶನ್ ಇರೋದ್ರಿಂದ ನಾವು ಅದು ಕಾಂಪೌಂಡ್ ನಾವು ಕಟ್ಟಂಗಿಲ್ಲ. ಮುಂದೆ ಜಾಗ ಆಗಲೇ ರೋಡ್ ಬರ್ತಾ ಇದೆ, ಅಲ್ಲಿ ಮುಂದೆನೂ ನಾವು ಏನು ಇದು ಮಾಡೋಂಗಿಲ್ಲ. ಸಣ್ಣ ಜಾಗ ಇರೋದರಿಂದ ಮಕ್ಕಳಿಗೆ ಆಟದ ಮೈದಾನ ತೊಂದರೆ ಆಗ್ತಾ ಇದೆ. ಸರ್ಕಾರದವರು ನಮಗೆ ಪಟ್ಟಣ ಪಂಚಾಯತಿಯಿಂದನೋ ಸರ್ಕಾರದಿಂದನೋ ನಮಗೆ ಮಕ್ಕಳಿಗೆ ಒಂದು ಶಾಶ್ವತವಾಗಿ 2 ಎಕರೆ ಅಥವಾ ಇಲ್ಲಿದ್ರೆ 3 ಎಕರೆ ಜಾಗ ಆಟದ ಮೈದಾನ ಬಿಲ್ಡಿಂಗ್ಗಳಿಗೆ ನಮಗೆ ಜಾಗ ಮಾಡಿಕೊಟ್ರೆ ಭಾಳ ಅನುಕೂಲ ಆಗುತ್ತೆ. ಆಮೇಲೆ ಮೊದಲಂಗೆ ನಮಗೆ ಶಾಲೆಯಲ್ಲಿ ಅನುದಾನ ಬರಲ್ಲ ಸರ್ ಜಾಸ್ತಿ. ಪೇಂಟು ಮೊದಲೇ ಎಲ್ಲ ಪೇಂಟಿಗೆ ಸಪ್ರೇಟು ಅದು ಬರ್ತಾಯಿತ್ತು, ಈಗ ಬರಲ್ಲ. ದಯವಿಟ್ಟು ನಮಗೆ ಪಂಚಾಯತಿ ವತಿಯಿಂದನೋ ಇರುತ್ತೆ, ಅದು ಸ್ಕೀಮ್ ಇರುತ್ತೆ ಪಂಚಾಯತಿ, ಸರ್ಕಾರಿ ವತಿಯಿಂದ, ಸರ್ಕಾರ ಅಂದರೆ ಪಂಚಾಯತಿ ಎರಡು ಒಂದೇ ಅಲ್ಲ ಸರ್. MLA ನಮ್ಮ ಶಾಸಕರ ಕಡೆಯಿಂದ MLA grant ಕಡೆಯಿಂದನೂ ನಮಗೆ ಅನುಕೂಲ ಮಾಡಿಕೊಟ್ರೆ ಭಾಳ ಚೆನ್ನಾಗಿ ಶಾಲೆ ನಡೆಯುತ್ತೆ. ಯಾಕಂದರೆ ನಾವು ಓದಬೇಕಾದ್ರೆ, ನಾನು ಇದೇ ಊರಲ್ಲಿ ಓದಿದ್ದು, ಇದೇ ಶಾಲೆಯಲ್ಲಿ ಓದಿದ್ದು. ನಾವು ಓದಬೇಕಾದ್ರೆ 350 400 ಮಕ್ಕಳಿದ್ದು, ಬರ್ತಾ ಬರ್ತಾ ಕಾನ್ವೆಂಟ್ಗಳು ಜಾಸ್ತಿ ಆಗಿ ಸರ್ಕಾರಿ ಇದು ಕಾನ್ವೆಂಟ್ಗಳು ಜಾಸ್ತಿ ಆಗಿ ಶಾಲೆಗಳಲ್ಲಿ, ನಮ್ಮ ಗೌರ್ಮೆಂಟ್ ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ ಕಡಿಮೆ ಆಗಿದೆ. ಮತ್ತು ಇಲ್ಲಿ ಮೂಲ ಸೌಲಭ್ಯಗಳು, ಶಾಲೆಯ ಆಟದ ಮೈದಾನ ಇರಲಿ. ಮತ್ತು.